ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನೀನು ನನ್ನ ಜೀವ ಪೃಥ್ವಿ, ಹೀಗೆ ಯಾವಾಗಲೂ ನನ್ನ ಜೊತೆ ಇರು ಎಂದ ಸಾಕ್ಷಿ ಪೃಥ್ವಿಯ ಕೈ ಹಿಡಿದು ಊರ ಹೊರಗಿದ್ದ ಕಟ್ಟೆಯ ಮೇಲೆ ಕುಳಿತಿದ್ದಳು. ಸ್ವಲ್ಪ ದೂರದಲ್ಲಿಯೇ ಪೃಥ್ವಿಯ ಗೆಳೆಯರು ನಿಂತಿದ್ದರು. ಅವರೆಲ್ಲರೂ ಇವರಿಬ್ಬರ ಪರವಾಗಿ ಯಾವಾಗಲೂ. ಯಾವಾಗಲೂ ನಾನು ನಿನ್ನ ಜೊತೆನೇ ಇರ್ತೀನಿ ಸಾಕ್ಷಿ. ಈ ಪೃಥ್ವಿ ಕೊಟ್ಟ ಮಾತಿಗೆ ತಪ್ಪೋದಿಲ್ಲ. ನಮ್ಮಿಬ್ಬರ ಮದುವೆ ಖಂಡಿತ ಆಗುತ್ತೆ ಎಂದ ಪೃಥ್ವಿ ಅವಳ ಮೇಲೆ ಜೀವವನ್ನೇ ಇಟ್ಟಿದ್ದ. ನನಗೆ ಹೊಟ್ಟೆ ಹಸಿತಿದೆ, ನಡಿ ಮನೆಗೆ ಹೋಗಿ ಊಟ ಮಾಡೋಣ ಎಂದಳು ಕಟ್ಟೆಯಿಂದ ಕೆಳಗಿಳಿದು. ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ ಸಾಕ್ಷಿ, ಅಪ್ಪನ ಮುಂದೆ ಬೆಳಗ್ಗೆ ಕೋಪ ಮಾಡ್ಕೊಂಡು ಬಂದಿದ್ದೆ ಎಂದವ ಅವಳ ಜೊತೆ ಬೈಕ್ ಹತ್ತಿದ. ಅವನ ಕೋಪದ ಕಾರಣ ಕೇಳದವಳು ಇವಳು. ಬೆಳಗ್ಗೆ ತಿಂಡಿ ತಿನ್ನದೆ ಹೋಗಿದ್ದ ಪೃಥ್ವಿ ನೇರವಾಗಿ ನಡೆದದ್ದು ಸಾಕ್ಷಿಯ ಮನೆಗೆ. ಹಿಂದಿನ ದಿನದ ಬೇಸರದಲ್ಲಿಯೇ ಇದ್ದವಳನ್ನು ಸಮಾಧಾನಿಸಲೆಂದು ಪಕ್ಕದ ಹಳ್ಳಿಯ ಸಂತೆಗೆ ಕರೆದುಕೊಂಡು ಹೋಗಿದ್ದ. ಅಲ್ಲಿ ಅವಳು ಬೇಕೆಂದಿದ್ದನ್ನೆಲ್ಲ ಕೊಡಿಸಿ, ಕೇಳಿದ್ದನ್ನೆಲ್ಲ ತಿನ್ನಿಸಿ ಅವಳ ಖುಷಿಗೆ ಕಾರಣವಾಗಿದ್ದ. ಮಧ್ಯಾಹ್ನದ ಹೊತ್ತಿಗೆ ಊರಿಗೆ ವಾಪಸಾದವ ಅವಳು ಅಲ್ಲಿಯೇ ಕಟ್ಟೆ ಮೇಲೆ ಕುಳಿತು ಮಾತನಾಡೋಣ ಎಂದಾಗ ಅವಳ ಮಾತಿಗೆ ತಲೆ ಆಡಿಸಿದ್ದ. ಈಗವಳಿಗೆ ಸಾಕೆನ್ನಿಸಿದಾಗ ಅವಳನ್ನು ಮನೆಗೆ ಬಿಟ್ಟು ಮೇಲೆದ್ದು ತನ್ನ ಮನೆಯ ದಾರಿ ಹಿಡಿದಿದ್ದ. ಅವನ ದಿನ ಸಾಗುವುದೇ ಸಾಕ್ಷಿಯ ಮಾತನ್ನು ಕೇಳುತ್ತ. ಅವಳು ಏನೇ ಹೇಳಿದರೂ ತಪ್ಪದೇ ಮಾಡುವವ ಇವನ ಈ ಗುಣವೇ ಗೌಡರಿಗೆ ಹಿಡಿಸದೇ ಇದ್ದದ್ದು. ಅವರು ಪೃಥ್ವಿಯ ಮದುವೆಯನ್ನು ಧಾರಿಣಿಯ ಜೊತೆ ಮಾಡಿಸಿದ್ದು ಆ ದಿನ ಆ ವ್ಯಕ್ತಿ ನಿಮ್ಮ ಮಗನಿಗೆ ಮದುವೆ ಮಾಡಿಸಿ ಎಂದಿದ್ದಕ್ಕಲ್ಲ, ಪೃಥ್ವಿಯ ಈ ಸಾಕ್ಷಿ ತಮಗೆ ಹಿಡಿಸದೇ ಇದ್ದಿದ್ದಕ್ಕೆ. ನಿನಗ್ಯಾರು ನನಗೆ ಊಟಕ್ಕೆ ಬಡಿಸೋದಕ್ಕೆ ಹೇಳಿದ್ದು? ಚೀರಿದ ಪೃಥ್ವಿ ಎದ್ದು ನಿಂತು. ಡೈನಿಂಗ್ ಟೇಬಲ್ ಮೇಲಿದ್ದ ತಟ್ಟೆಯಲ್ಲಿ ಅನ್ನ ಬಡಿಸಿದ್ದ ಧಾರಿಣಿ ಅವನ ಪಕ್ಕದಲ್ಲಿ ನಿಂತಿದ್ದಳು ಅವನ ಜೋರು ಧ್ವನಿಗೆ ಹೆದರಿ. ತಂಗ್ಯವ್ವ ಅವಳನ್ನು ಊಟ ಬಡಿಸಲು ಕಳುಹಿಸಿದ್ದಳು. ಅವನ ಧ್ವನಿಗೆ ಅಡುಗೆ ಮನೆಯಿಂದ ಹೆದರಿ ಓಡಿ ಬಂದ ತಂಗ್ಯವ್ವ, ಅಣ್ಣಾ ಅದು ನಾನೇ ಎಂದಳು ತಡವರಿಸುತ್ತ. ನಿನಗೆ ಊಟಕ್ಕೆ ಬಡಿಸೋಕೆ ಆಗಲಿಲ್ಲ ಅಂದರೆ ಹೇಳು, ನಾನೇ ಬಡಿಸ್ಕೊಂಡು ತಿಂತೀನಿ. ಆದರೆ ಇವಳನ್ನ ಮಾತ್ರ ನನ್ನ ಕಣ್ಮುಂದೆ ಕಳಿಸ್ಬೇಡ. ಎಲ್ಲಿಂದ ಬಂದು ನನ್ನ ಜೀವನಕ್ಕೆ ವಕ್ಕರಿಸ್ಕೊಂಡ್ಲೋ ಗೊತ್ತಿಲ್ಲ, ತಲೆ ಕೆಟ್ಟು ಹೋಗಿದೆ ಎಂದವನೇ ಮುಂದಿದ್ದ ತಟ್ಟೆಯನ್ನು ಕೈಯಿಂದ ಜೋರಾಗಿ ದೂಡಿ ಸರಿದು ಬಿಟ್ಟ ಅಲ್ಲಿಂದ. ತಟ್ಟೆ ಗೋಡೆಗೆ ಬಡಿದು ಅನ್ನ ಎಲ್ಲ ನೆಲದ ಪಾಲಾಗಿತ್ತು. ಅಕ್ಕ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಸ್ವಚ್ಛ ಮಾಡ್ತೀನಿ ಎಂದಳು ತಂಗ್ಯವ್ವ ಧಾರಿಣಿಯನ್ನೇ ನೋಡುತ್ತಾ. ಪರವಾಗಿಲ್ಲ ಬಿಡು ರಾಜಿ, ನಾನೇ ತೆಗಿತೀನಿ. ಇದ್ದಂಥವ್ರಿಗೆ ಅನ್ನದ ಬೆಲೆ ಗೊತ್ತಾಗೋದಿಲ್ಲ ಪೃಥ್ವಿ ಹೋದ ದಾರಿಯನ್ನೇ ಕೋಪದಿಂದ ನೋಡುತ್ತಾ ಎಂದವಳು ಚೆಲ್ಲಿದ್ದ ಅನ್ನ ತೆಗೆಯುತ್ತಾ ಕುಳಿತಳು ಕೆಳಗೆ. ಏನೇ ತಂಗ್ಯವ್ವ ಅದು ಎನ್ನುತ್ತಾ ನಿದ್ದೆಯಿಂದ ಎದ್ದು ಬಂದ ಕಾತ್ಯಾಯಿನಿಯವರು ಕೆಳಗೆ ಹರಡಿದ್ದ ಅನ್ನದ ಅಗಳು ತೆಗೆಯುತ್ತಿದ್ದ ಧಾರಿಣಿಯನ್ನು ನೋಡಿದವರೇ, ಅಯ್ಯೋ ನಿನಗೇನಾಯ್ತೆ, ಇಷ್ಟೊಂದು ಅನ್ನ ಚೆಲ್ಲಿದೆಯಲ್ಲ, ಕಣ್ಣೇನು ನೆತ್ತಿ ಮೇಲಿದ್ವಾ ಜೋರು ಧ್ವನಿಯಲ್ಲಿ ಕೇಳಿದರು. ಧಾರಿಣಿ ಕುಳಿತಲ್ಲಿಯೇ ತಲೆ ಎತ್ತಿ ಅವರನ್ನೇ ನೋಡುತ್ತಿದ್ದಳು ಭಯದಿಂದ.
ಅಮ್ಮವ್ರೆ, ಅನ್ನಾನ ಪೃಥ್ವಿ ಅಣ್ಣ ಚೆಲ್ಲಿದಾನೆ ಎಂದಳು ತಂಗ್ಯವ್ವ. ಪೃಥ್ವಿನಾ? ಯಾಕೆ? ಕೇಳಿದರು ಸೊಂಟದ ಮೇಲೆ ಕೈ ಇಟ್ಟುಕೊಂಡು. ಅದು ಧಾರಿಣಿ ಅಕ್ಕ ಊಟ ಬಡಿಸೋಕೆ ಬಂದ್ರು ಅಂತ ಪೂರ್ತಿ ಹೇಳದೆ ಧ್ವನಿ ಇಳಿಸಿದಳು. ಇವಳಿಗೆ ನಿನ್ನೆನೇ ಹೇಳಿದೀನಿ ಅವನು ನಿನ್ನನ್ನ ಈ ಜನ್ಮದಲ್ಲಿ ಒಪ್ಕೊಳ್ಳೋದಿಲ್ಲ ಅಂತ. ಆದ್ರೂ ಅವನ ಮುಂದೆ ಹೋಗಿದ್ದಾಳೆ ಅಂದ್ಮೇಲೆ ಸುಮ್ನಿರ್ತಾನಾ ಅವನು? ಇವತ್ತು ತಟ್ಟೆ ಬಿಸಾಕಿದಾನೆ, ನಾಳೆ ಇವಳನ್ನೇ ಬಡೀತಾನೆ. ಮಗನ ಕೋಪದ ಬಗ್ಗೆ ಗೊತ್ತಿದ್ದು ಎಂದವರು ಧಾರಿಣಿಯನ್ನು ನೋಡುತ್ತಾ, ನೋಡೇ ದರಿದ್ರ, ಅವನು ನಿನ್ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ. ಸುಮ್ನೆ ಅವನಿಂದ ದೂರ ಇದ್ದು ನಿನ್ನ ಜೀವ ಉಳಿಸ್ಕೊ. ಅವನಿಗೆ ಕೋಪ ಬಂದ್ರೆ ಜೀವ ತೆಗೆಯೋದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಅವನು ಕಟುವಾಗಿ ಎಂದವರು ಮತ್ತೆ ಕೋಣೆಗೆ ನಡೆದರು. ಅಕ್ಕಾ, ಬೇಜಾರು ಮಾಡ್ಕೋಬೇಡ ಎಂದಳು ತಂಗ್ಯವ್ವ ಅವಳ ಜೊತೆ ಅನ್ನದ ಅಗಳು ಆರಿಸುತ್ತ. ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳಿ ರಾಜಿ, ಇದನ್ನೆಲ್ಲ ರೂಢಿ ಮಾಡ್ಕೋಬೇಕು ನಾನು. ಇನ್ಮೇಲಿಂದ ಇದೇ ಅಲ್ವಾ ನನ್ನ ಜೀವನ ಎಂದವಳಿಗೆ ವಾಸ್ತವ ಬದಲಾಯಿಸುವ ಆಸೆಯೇ ಇಲ್ಲ. ಯಾರಿಗೂ ಪ್ರಶ್ನೆ ಮಾಡುವ ಧೈರ್ಯ ಇಲ್ಲ. ಹಾಗೆಲ್ಲ ಅನ್ಬೇಡಿ ಅಕ್ಕ, ಕೈಕಾಲು ಮುಖ ತೊಳ್ಕೊಂಡು ಬನ್ನಿ ಹೋಗಿ, ನಾವಿಬ್ರು ದೇವಸ್ಥಾನಕ್ಕೆ ಹೋಗಿ ಬರೋಣವಂತೆ ಎಂದ ತಂಗ್ಯವ್ವನ ಮಾತು ಕೇಳುತ್ತ ಮೇಲೆದ್ದರು ಇಬ್ಬರು. ದೇವಸ್ಥಾನಕ್ಕೆ ಬರೋದಿಲ್ಲ ರಾಜಿ ನಾನು, ನೀನು ಬೇಕಾದ್ರೆ ಹೋಗ್ಬಾ ಎಂದಳು ಅಡುಗೆ ಮನೆಯ ಒಳಗೆ ನಡೆದು. ದೇವಸ್ಥಾನದಲ್ಲಿ ಜಗತ್ತಿನ ತಾಯಿ ಇರುವವಳಲ್ಲವೇ, ಅವಳ ಬಳಿ ಹೋಗುವ ಮನಸ್ಸಿಲ್ಲ ಇವಳಿಗೆ. ಅವಳ ಹಿಂದೆಯೇ ನಡೆದ ತಂಗ್ಯವ್ವ, ಯಾಕಕ್ಕಾ ಇನ್ನೂ ಬೇಜಾರಲ್ಲಿದ್ದೀರಾ? ದೇವಸ್ಥಾನಕ್ಕೆ ಹೋದ್ರೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಮನಸ್ಸಿಗೆ, ಬಾ ಅಕ್ಕಾ ಕರೆದಳು ಪ್ರೀತಿಯಿಂದ. ಈಗಲೇ ಏನೂ ಕೆಲಸ ಇಲ್ಲ, ಎಲ್ರೂ ಮಲಗಿದ್ದಾರೆ, ಬಾ ಅಕ್ಕ ಹೋಗ್ಬರೋಣ ಕೈ ಹಿಡಿದು ಕರೆದಳು ಮತ್ತೆ ಮೌನದಲ್ಲಿದ್ದವಳನ್ನು. ಸರಿ ಬರ್ತೀನಿ ಬಾ ಎಂದ ಧಾರಿಣಿ ಕೈಕಾಲು ತೊಳೆದು ತಂಗ್ಯವ್ವನ ಜೊತೆ ಹೊರಟು ನಿಂತಳು ಅವಳ ಒತ್ತಾಯಕ್ಕೆ. ಮನೆಯ ಪಕ್ಕದ ಬೀದಿಯಲ್ಲೇ ದೇವಸ್ಥಾನ ಇದ್ದಿದ್ದರಿಂದ ತಲುಪಲು ಹೆಚ್ಚೇನೂ ಸಮಯ ಬೇಕಾಗಲಿಲ್ಲ ಇಬ್ಬರಿಗೂ. ದೇವಸ್ಥಾನದ ಮೆಟ್ಟಿಲಿನ ಬಳಿ ಬಂದಾಗ, ನೀನು ಹೋಗ್ಬಾ ರಾಜಿ, ನಾನು ಇಲ್ಲೇ ಕೂತ್ಕೋತೀನಿ ಎಂದಳು ಧಾರಿಣಿ ಅಲ್ಲಿದ್ದ ಕಟ್ಟೆಯ ಮೇಲೆ ಕೂರುತ್ತ. ಯಾಕಕ್ಕಾ ಒಳಗೆ ಬರೋದಿಲ್ವಾ? ಈ ಅಮ್ಮನವ್ರ ದರ್ಶನ ಮಾಡಿದ್ರೆ ನಾವು ಬೇಡ್ಕೊಂಡಿದ್ದೆಲ್ಲ ಆಗುತ್ತಂತೆ, ಬಾ ಅಕ್ಕ. ಆ ತಾಯಿ ನಾನು ಬೇಡ್ಕೊಂಡಿದ್ದಕ್ಕಿಂತ ನನಗೆ ಬೇಡವಾಗಿದ್ದನ್ನೇ ಮಾಡಿರೋದು ಜಾಸ್ತಿ ರಾಜಿ, ಅದಕ್ಕೆ ನೀನು ಹೋಗ್ಬಾ, ನಾನು ಇಲ್ಲೇ ಕೂತ್ಕೋತೀನಿ ಎಂದಳು ಅವಳನ್ನೇ ನೋಡುತ್ತ. ಅವಳಾಡಿದ ಮಾತುಗಳು ಅರ್ಥವಾಗದ ತಂಗ್ಯವ್ವ, ಸರಿ ಅಕ್ಕ ಎನ್ನುತ್ತ ದೇವಸ್ಥಾನದ ಒಳಗೆ ನಡೆದಳು. ನಾಲ್ಕೈದು ನಿಮಿಷಗಳು ಕಳೆದಿದ್ದವಷ್ಟೇ. ದೇವಸ್ಥಾನದ ಮೆಟ್ಟಿಲು ಹತ್ತುತ್ತಿದ್ದ ಒಂದಿಬ್ಬರು ಹೆಂಗಸರು ಅವಳನ್ನೇ ನೋಡುತ್ತ ಮೆಟ್ಟಿಲು ಹತ್ತಿ ನಡೆದರು. ಮತ್ತೊಂದಿಬ್ಬರು ಅವಳನ್ನೇ ನೋಡುತ್ತ ಕೆಳಗಿಳಿದು ಹೋದರು. ಇವಳೇ ಪೃಥ್ವಿ ಹೆಂಡ್ತಿ, ಇವಳನ್ನ ಇಲ್ಲಿ ಬಿಟ್ಟು ಆ ಸಾಕ್ಷಿ ಜೊತೆ ಸುತ್ತಾಡ್ತಿದ್ದಾನೆ ಅವನು, ಪಾಪದ ಹುಡುಗಿ ಎಂದು ಮಾತನಾಡುತ್ತಿದ್ದ ಅವರ ಧ್ವನಿ ಅವಳ ಕಿವಿಗೆ ಬೀಳದೇ ಇರಲಿಲ್ಲ. ಅವರ ಮಾತುಗಳು ಅರ್ಥವಾಗದೆ ಕುಳಿತಳು ಧಾರಿಣಿ ಕುಳಿತಲ್ಲಿಯೇ.
ಮತ್ತೆ ನಿಮಿಷಗಳು ಕಳೆದಾಗ ದೇವಸ್ಥಾನದಿಂದ ಹೊರಬಂದ ತಂಗ್ಯವ್ವ ಬನ್ನಿ ಅಕ್ಕ ಹೋಗೋಣ ಎಂದಳು ಅವಳ ಮುಂದೆ ನಿಂತು. ತಂಗ್ಯವ್ವನ ಪಕ್ಕದಲ್ಲಿಯೇ ಹಾದು ಹೋಗುತ್ತಿದ್ದ ವಯಸ್ಸಾದ ಅಜ್ಜಿ ನಿಂತವರೇ ಏನೇ ತಂಗ್ಯವ್ವ ಇವ್ಳೇನಾ ಆ ಬಂಡ ಪೃಥ್ವಿ ಹೆಂಡತಿ? ಕೇಳಿದರು ಜೋರು ಧ್ವನಿಯಲ್ಲಿ. ಹಾ ಅಜ್ಜಿ ಎಂದು ತಂಗ್ಯವ್ವ ಎಂದರೆ ಧಾರಿಣಿ ಅವರನ್ನೇ ನೋಡುತ್ತಿದ್ದಳು. ಮುದ್ದಾಗಿದ್ದಾಳೆ. ಇಂಥ ಚಂದದ ಬೊಂಬೆಯಂಥ ಹೆಂಡ್ತಿ ಬಿಟ್ಟು ಇನ್ನೂ ಆ ಸಾಕ್ಷಿ ಜೊತೆನೇ ತಿರುಗಾಡ್ತಿದ್ದಾನೆ ನೋಡು ಆ ಭೂಪ ಎಂದರು ಪೃಥ್ವಿಯನ್ನು ಆ ದಿನ ಬೆಳಗ್ಗೆ ಸಾಕ್ಷಿಯ ಜೊತೆ ನೋಡಿದ್ದರಿಂದ. ನಾವಿನ್ನು ಬರ್ತೀವಿ ಅಜ್ಜಿ ಎಂದ ತಂಗ್ಯವ್ವ ಆ ಅಜ್ಜಿಯ ಮಾತನ್ನು ಕಡೆಗಣಿಸಿ ಮುಂದೆ ನಡೆದಳು ಧಾರಿಣಿಯ ಕೈ ಹಿಡಿದು. ರಾಜಿ, ಈ ಸಾಕ್ಷಿ ಯಾರು? ಕೇಳಿದಳು ಧಾರಿಣಿ ಮನೆಯತ್ತ ಹೆಜ್ಜೆ ಹಾಕುತ್ತ. ಅಕ್ಕಾ ಅದು ಅದೆಲ್ಲ ಬೇಡವಾಗಿದ್ದು ಬನ್ನಿ ನೀವು ಎಂದಳು ಸತ್ಯ ಗೊತ್ತಾದರೆ ಅವಳಿಗೆ ಬೇಜಾರಾಗುವುದೇನೋ ಎನ್ನಿಸಿ. ಯಾಕೆ? ಎಲ್ರೂ ಸಾಕ್ಷಿ ಅಂತ ಹೇಳ್ತಿದ್ರು, ಯಾರು ಆ ಹುಡುಗಿ? ಅಕ್ಕಾ ಅವಳು ಹೇಳಲೋ ಬೇಡವೋ ಎಂಬ ತಳಮಳ ಅವಳಿಗೆ. ಏನು ಅಂತ ಸರಿಯಾಗಿ ಹೇಳು ಸೌಮ್ಯವಾಗಿಯೇ ಕೇಳಿದಳು. ಸಾಕ್ಷಿ ಮತ್ತೆ ಪೃಥ್ವಿ ಅಣ್ಣ ಪ್ರೀತಿಸ್ತಿದ್ದಾರೆ ಅಕ್ಕ, ಅದು ಊರಿಗೆಲ್ಲ ಗೊತ್ತು ಎಂದಳು ಮುಖ ಕಿವುಚಿಯೇ. ಯಾವ ಭಾವವೂ ತೋರದ ಧಾರಿಣಿ ಮನೆ ತಲುಪಿದಳು ಅವಳ ಜೊತೆ. ಈ ಪ್ರೀತಿ ಗೀತಿ ಎಲ್ಲ ನನಗಿಷ್ಟ ಇಲ್ಲ ರೋಹಿಣಿ. ನನಗೆ ಒಂದೇ ಆಸೆ ಇರೋದು, ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸಕ್ಕೆ ಸೇರ್ಕೋಬೇಕು, ಅಜ್ಜಿ ಮತ್ತೆ ಅಪ್ಪನ ಚೆನ್ನಾಗಿ ನೋಡ್ಕೋಬೇಕು, ಯಾರ ಮುಂದೆನೂ ತಲೆಬಾಗದೆ ನನ್ನ ಕಾಲಿನ ಮೇಲೆ ನಾನು ನಿಂತ್ಕೋಬೇಕು ಎಂದ ಧಾರಿಣಿ ತನ್ನ ಗೆಳತಿ ರೋಹಿಣಿಯ ಮದುವೆ ಸಮಯದಲ್ಲಿ ಹೇಳಿದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಿದ್ದಳು. ತನಗೆ ಕೊಟ್ಟ ಕೋಣೆಯಲ್ಲಿ ಒಬ್ಬಳೇ ಕುಳಿತಿದ್ದವಳು ತನ್ನ ಜೀವನದ ನೆನಪುಗಳಿಗೆ ಜಾರಿದ್ದಳು. ಪೃಥ್ವಿ ಪ್ರೀತಿಸುತ್ತಿದ್ದಾನೆಂದು ಕೇಳಿ ಏಕೋ ತಾನಾಡಿದ ಮಾತುಗಳು ನೆನಪಾಗಿತ್ತವಳಿಗೆ. ರೋಹಿಣಿ ಇವಳ ಹೈಸ್ಕೂಲ್ ಗೆಳತಿ. ಇಬ್ಬರೂ ಒಟ್ಟಿಗೆ ಆಡಿ ಬೆಳೆದು ಓದಿದವರು. ಡಿಗ್ರಿ ಮುಗಿಯುತ್ತಿದ್ದಂತೆ ಓದು ಬಿಟ್ಟಿದ್ದ ರೋಹಿಣಿ ಒಂದು ವರ್ಷದ ಹಿಂದೆ ಮದುವೆ ಆಗಿದ್ದಳು. ತನ್ನ ಸುಖ ದುಃಖ ಏನೇ ಇದ್ದರೂ ಅವಳ ಬಳಿಯೇ ಹೇಳುತ್ತಿದ್ದಳು ಧಾರಿಣಿ. ಆದರೆ ಈಗ ತನ್ನ ದುಃಖ ಕೇಳುವವರಿಲ್ಲ, ಖುಷಿಯಿಂದ ಅವಳನ್ನು ಮಾತನಾಡಿಸುವವರಿಲ್ಲ. ಮದುವೆ ಮಾಡಿಕೊಟ್ಟ ಅಣ್ಣ ಇಲ್ಲಿ ತಾನು ಹೇಗಿರುವಳೆಂದು ವಿಚಾರಿಸಿರಲಿಲ್ಲ. ತನ್ನ ಗೆಳತಿಗೆ ಕರೆ ಮಾಡಬೇಕೆಂದರೂ ಒಂದು ಫೋನ್ ಕೂಡ ಅವಳ ಬಳಿ ಇರಲಿಲ್ಲ. ಇವಳ ಮದುವೆಗೆ ರೋಹಿಣಿ ಬಂದರೆ ಏನು ಸಹಾಯ ಮಾಡುವಳು ಇವಳಿಗೆ ಎಂದು ಧಾರಿಣಿಯ ಅಣ್ಣ ಪ್ರಶಾಂತ್ ಅವಳು ಬರದಂತೆ ಅವಳ ಗಂಡನ ಮನೆಗೆ ಹೋಗಿ ಹೇಳಿ ಬಂದಿದ್ದ. ಅಜ್ಜಿಗೆ ಕಂಡಿದ್ದನ್ನು ಕೊಡಿಸು ಎಂದು ಹಠ ಮಾಡದ ಧಾರಿಣಿ ಬೆಳೆಯುತ್ತಲೇ ಎಲ್ಲವನ್ನೂ ಅರ್ಥ ಮಾಡಿಕೊಂಡವಳು. ತಾತ್ಸಾರ ಮಾಡುವ ಅತ್ತೆ ಮಾವನ ನೆರಳಲ್ಲಿ ಬೆಳೆದವಳಿಗೆ ಅತ್ತೆ ಮೈಮುರಿಯುವಂತೆ ಕೆಲಸ ಮಾಡಿಸಿದ್ದು ಈ ಮನೆಯಲ್ಲಿ ಕೆಲಸ ಮಾಡುವುದಕ್ಕೇನೋ ಅನ್ನಿಸಿತ್ತು. ಮಾವನ ಬೈಗುಳ ಈಗ ಅತ್ತೆಯ ಬೈಗುಳವಾಗಿತ್ತು. ಇನ್ನು ಕಟ್ಟಿಕೊಂಡವಳ ಮುಖವನ್ನೇ ನೋಡಲು ಬಯಸದ ಪೃಥ್ವಿಗೆ ಇವಳು ಲೆಕ್ಕಕ್ಕೇ ಇಲ್ಲ. ಅಣ್ಣನಾಗಲಿ ಮಾವನಾಗಲಿ ಎಂದೂ ಅವಳನ್ನು ಗೌರವದಿಂದ ಕಂಡವರಲ್ಲ. ಅದೇ ಅನುಭವ ಅವಳಿಗೆ ಈ ಮನೆಯಲ್ಲೂ.
ಮದುವೆಯ ದಿನ ಕಣ್ಣಿಗೆ ಬಿದ್ದೆನೆಂದು ಮಗನ ಕೈಯಲ್ಲಿ ತಾಳಿ ಕಟ್ಟಿಸಿದ ಮಾವ ಮತ್ತೆ ಏನು ಎಂದೂ ಮಾತನಾಡಿಸಿರಲಿಲ್ಲ. ತಾಳಿ ಕಟ್ಟಿದವ ಸಾಸಿವೆಯಷ್ಟೂ ತನ್ನ ಬಗ್ಗೆ ಯೋಚಿಸುವವನಲ್ಲ. ಅಕ್ಕ ಆಗಬೇಕಿದ್ದವಳು ತನ್ನನ್ನೇ ಆಳಾಗಿ ಮಾಡಿಕೊಂಡಿದ್ದಳು. ತಾಯಿ ಆಗಬೇಕಿದ್ದ ಅತ್ತೆ ದರಿದ್ರ ಎಂದು ಕರೆದಿದ್ದಳು. ಎಲ್ಲವನ್ನೂ ಒಮ್ಮೆ ನೆನೆದಾಗ ಕಣ್ಣಲ್ಲಿ ನೀರು ತಾನಾಗಿಯೇ ಕಪಾಳಕ್ಕೆ ಜಾರಿತ್ತು. ಅಕ್ಕಾ ಅಕ್ಕಾ ಕರೆಯುತ್ತ ಬಂದಳು ತಂಗ್ಯವ್ವ ಅವಳಿದ್ದಲ್ಲಿ. ಬಾ ರಾಜಿ ಎನ್ನುತ್ತ ಕೆನ್ನೆಯ ಮೇಲಿನ ನೀರೊರೆಸಿಕೊಂಡಳು ಧಾರಿಣಿ. ಅಳ್ತಿದ್ದೀರಾ ಅಕ್ಕ, ಯಾಕೆ? ಅವಳ ಮುಂದೆ ಕುಳಿತು ಕೇಳಿದ ತಂಗ್ಯವ್ವ ಒಬ್ಬಳೇ ಆ ಮನೆಯಲ್ಲಿ ಧಾರಿಣಿಯನ್ನು ಪ್ರೀತಿಯಿಂದ ಮಾತನಾಡಿಸುವವಳು. ಹಾಗೇನಿಲ್ಲ ಎಂದವಳ ಕಣ್ಣುಗಳು ಸುಳ್ಳು ಹೇಳುವುದಿಲ್ಲವಲ್ಲ. ಯಾಕಕ್ಕಾ ನಿನ್ ತವ್ರುಮನೆ ನೆನ್ಪಾಯ್ತಾ? ಮರುಕದಿಂದ ಕೇಳಿದಳು. ತವ್ರುಮನೆ ನನ್ಗೆಲ್ಲಿದೆ ರಾಜಿ, ನಾನು ಯಾವ ಮನೆಯಲ್ಲಿ ಇರ್ತೀನೋ ಅದೇ ನನ್ ಮನೆ ಸದ್ಯಕ್ಕೆ ಎಂದಳು ಬೇಸರದಲ್ಲಿ. ಹಾಗೆಲ್ಲ ಅನ್ಕೋಬೇಡಿ ಅಕ್ಕ, ನೀವು ಪೃಥ್ವಿ ಅಣ್ಣನ ಹೆಂಡತಿ ಅಂದಮೇಲೆ ಇದೇ ನಿಮ್ಮನೆ ಎಂದಳು ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದು. ರಾಜಿ ನಿನಗೆ ಒಂದು ಮಾತು ಕೇಳ್ಲಾ? ಪೃಥ್ವಿ ಎಂದಾಗ ನೆನಪಾಗಿತ್ತವಳಿಗೆ. ಹಾಂ ಕೇಳಿ ಅಕ್ಕ. ನಿಮ್ಮ ಅಣ್ಣ ಪೃಥ್ವಿ ಸಾಕ್ಷಿ ಅನ್ನೋ ಹುಡುಗಿನ ಪ್ರೀತಿಸ್ತಿದ್ದಾರಾ? ಅದು ಮನೆಯಲ್ಲೂ ಗೊತ್ತಾ ಎಲ್ರಿಗೂ? ಸಂಜೆಯ ಮಾತುಗಳು ನೆನಪಾಗಿ ಕೇಳಿದಳು. ಅವ ಪ್ರೀತಿಸುತ್ತಿರುವುದರ ಬಗ್ಗೆ ಕಿಂಚಿತ್ತೂ ಆಕ್ರೋಶವಿಲ್ಲ ಅವಳಲ್ಲಿ. ಮನೆಯಲ್ಲಿ ಅಷ್ಟೇ ಅಲ್ಲ ಅಕ್ಕ, ಊರಿಗೆ ಗೊತ್ತು ಅವರಿಬ್ಬರು ಪ್ರೀತಿ ಮಾಡೋದು. ಮತ್ತೆ ಅದೆಲ್ಲ ಗೊತ್ತಿದ್ರೂ ಮಾವ ಯಾಕೆ ನನ್ನ ಜೊತೆ ಅವ್ರ ಮದುವೆ ಮಾಡಿಸಿದ್ರು? ಗೊತ್ತಿಲ್ಲ ಅಕ್ಕ, ಆದರೆ ಗೌಡ್ರಿಗೆ ಸಾಕ್ಷಿ ಅಕ್ಕ ಇಷ್ಟ ಇಲ್ಲ. ಯಾಕೆ? ಅವಳು ಬಜಾರಿ ಅಕ್ಕ, ಎಲ್ಲರನ್ನೂ ಜೋರು ಮಾಡಿ ತನ್ನ ಹಿಡಿತದಲ್ಲೇ ಇಟ್ಕೊಳ್ಳೋ ಗುಣ ಅವಳದ್ದು. ಪೃಥ್ವಿ ಅಣ್ಣ ಅವಳ ಮಾತನ್ನೇ ಕೇಳೋದು, ಅದು ಗೌಡ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಅವರಿಬ್ಬರ ಮದುವೆ ಈಗಲೇ ಬೇಡ ಅಂತ ತಡೆದಿದ್ರು. ತಪ್ಪು ಮಾಡಿದ್ರು ಅನ್ಸುತ್ತೆ ಮಾವ. ಈಗ ನೋಡು, ಮೂರು ಜೀವಗಳ ಜೀವನದ ಪ್ರಶ್ನೆ ಇದು ಯೋಚಿಸಿಯೇ ಹೇಳಿದ್ದಳು. ಅದೆಲ್ಲ ನನಗೆ ಅರ್ಥ ಆಗೋದಿಲ್ಲ ಅಕ್ಕ, ಬನ್ನಿ ಈಗ ಊಟ ಮಾಡೋಣ ಎಂದವಳೇ ಅವಳ ಕೈ ಹಿಡಿದು ಮೇಲೆದ್ದಳು. ಎಲ್ರದ್ದೂ ಊಟ ಆಯ್ತಾ? ಕೇಳಿದಳು ಮೇಲೇಳುತ್ತ. ಹಾಂ ಅಕ್ಕ, ನಾವಿಬ್ಬರೇ ಊಟ ಮಾಡಬೇಕು ಈಗ, ಬಾ ಬೇಗ ಹೊಟ್ಟೆ ಹಸಿತಿದೆ ಎಂದ ತಂಗ್ಯವ್ವ ಮುಂದೆ ನಡೆದರೆ ಧಾರಿಣಿ ಅವಳ ಹಿಂದೆ ನಡೆದಳು. ಈ ಹುಡುಗಿ ಮದುವೆ ಮಂಟಪದಲ್ಲಿ ಸಿಕ್ಕಳು ಅಂತ ಪೃಥ್ವಿ ಕೈಯಿಂದ ತಾಳಿ ಕಟ್ಟಿಸಿ ತಪ್ಪು ಮಾಡಿದ್ನಾ ಸ್ವಾಮಿ ನಾನು? ಕೇಳಿದರು ಗೌಡರು ಆ ರಾತ್ರಿ ಊಟ ಮಾಡಿ ಮನೆಯ ಹೊರಗಿನ ಕಟ್ಟೆಯ ಮೇಲೆ ಕುಳಿತಾಗ. ಸಾಕ್ಷಿಯೇ ತನ್ನ ಹೆಂಡತಿ ಎಂದು ಪೃಥ್ವಿ ಬೆಳಗ್ಗೆ ಕೋಪದಿಂದ ಆಡಿದ್ದ ಮಾತುಗಳು ಅವರಿಗೆ ಚಿಂತೆ ಮಾಡುವಂತೆ ಮಾಡಿತ್ತು. ಮೂವರ ಜೀವನ ಒದ್ದಾಟದಲ್ಲಿದೆ ಗೌಡ್ರೆ. ನಿಮಗೆ ಸಾಕ್ಷಿ ಇಷ್ಟ ಆಗಲಿಲ್ಲ ಅಂತ ನೀವು ಹೀಗೆ ಮಾಡಿದ್ದು ತಪ್ಪು ಅನಿಸುತ್ತೆ ನನಗೆ. ಮದುವೆ ಆದರೂ ಪೃಥ್ವಿ ಅಣ್ಣನಿಗೆ ಆ ಸಾಕ್ಷಿನೇ ಬೇಕಾಗಿದೆ. ಪಾಪ ಈ ಹುಡುಗಿ ಜೀವನ ಹಾಳು ಅಲ್ವಾ? ತನಗೆ ಅನ್ನಿಸಿದ್ದನ್ನು ಹೇಳಿದ ಸ್ವಾಮಿ. ಹೌದು ಸ್ವಾಮಿ, ಆ ತಾಯಿ ಮುಖ ನೋಡೋದಕ್ಕೂ ನನಗಾಗ್ತಿಲ್ಲ ಎಂದವರ ಮನದಲ್ಲಿ ಯೋಚನೆ ಶುರುವಾಗಿತ್ತು.
ವಾರ ಕಳೆದಿತ್ತು ಧಾರಿಣಿಯ ಮದುವೆ ಆಗಿ. ಅವಳ ದಿನಚರಿಯೇ ಬದಲಾಗಿಬಿಟ್ಟಿತ್ತು ಆ ಮನೆಯಲ್ಲಿ. ಬೆಳಗ್ಗೆ ಐದು ಗಂಟೆಯ ಮೊದಲೇ ಎದ್ದು ಅಂಗಳ ಕಸ ಹೊಡೆದು ರಂಗೋಲಿ ಹಾಕುವಷ್ಟರಲ್ಲಿ ತಂಗ್ಯವ್ವ ಮನೆಯ ಒಳಗಿನ ಕಸ ಹೊಡೆದಿರುತ್ತಿದ್ದಳು. ಸ್ನಾನ ಮಾಡಿ ಆ ದಿನದ ತಿಂಡಿಗೆ ತಯಾರಿ ಶುರು ಮಾಡಿದರೆ ತಂಗ್ಯವ್ವ ಪಾತ್ರೆ ತೊಳೆದು ಬೇಕಾದ ಸಹಾಯ ಮಾಡುತ್ತಿದ್ದಳು. ಇಬ್ಬರೂ ಬಂದವರಿಗೆ ತಿಂಡಿ ಬಡಿಸಿ ಮುಗಿಸಿದರೆ ಕೊನೆಯಲ್ಲಿ ಇಬ್ಬರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದು ಮಧ್ಯಾಹ್ನದ ಅಡುಗೆಯ ತಯಾರಿ ಮಾಡುತ್ತಿದ್ದರು. ಇದರ ಮಧ್ಯೆ ಸುಗುಣ ಆಗಲಿ ಕಾತ್ಯಾಯಿನಿಯವರಾಗಲಿ ಬೇರೆ ಏನೇ ಕೆಲಸ ಹೇಳಿದರೂ ಮಾಡಬೇಕಿತ್ತು. ಸುಗುಣ ದಿನಕ್ಕೊಮ್ಮೆ ಧಾರಿಣಿಯ ಕೈಯಿಂದ ಕಾಲು ಒತ್ತಿಸಿಕೊಳ್ಳುತ್ತಿದ್ದಳು. ಅದನ್ನು ನೋಡಿ ಕಾತ್ಯಾಯಿನಿಯವರು ಶುರು ಮಾಡಿದ್ದರು ಸೇವೆ ಮಾಡಿಸಿಕೊಳ್ಳುವುದನ್ನು. ಇನ್ನು ಪೃಥ್ವಿಯ ಮುಂದೆ ಅಪ್ಪಿತಪ್ಪಿಯೂ ಬರುತ್ತಿರಲಿಲ್ಲ ಧಾರಿಣಿ. ಅವ ಬಂದದ್ದು ತಿಳಿದರೆ ಅಡುಗೆ ಮನೆ ಸೇರಿದವಳು ಹೊರಗೆ ಬರುತ್ತಿರಲಿಲ್ಲ. ಮನೆಯವರನ್ನೇ ಮಾತನಾಡಿಸದ ಆಕಾಶ ಇವಳನ್ನು ಮಾತನಾಡಿಸುವುದು ದೂರದಲ್ಲಿತ್ತು. ಇವಳ ಈ ಜೀವನವನ್ನು ಕುಳಿತಲ್ಲಿಯೇ ನೋಡುತ್ತಿದ್ದ ತಾಯಿ ಚೌಡೇಶ್ವರಿಯ ತುಟಿಯಂಚಲ್ಲಿ ಈಗಲೂ ನಗುವೇ ಇದ್ದದ್ದು. ಧಾರಿಣಿಯ ಈ ಬದುಕು ಬದಲಾಗಬೇಕೆಂದರೆ ಆ ಜಗನ್ಮಾತೆ ಚೌಡೇಶ್ವರಿಯ ಪ್ರವೇಶ ಅವಳ ಜೀವನದಲ್ಲಿ ಆಗಲೇಬೇಕಿತ್ತು. ಯಾಕೆಂದರೆ ಧಾರಿಣಿ ಆ ತಾಯಿಯ ಆಶೀರ್ವಾದ. ಅವಳು ಕರೆದಾಗಲೇ ತಾಯಿ ಬರುವುದು ಅವಳ ಮುಂದೆ. ಇಬ್ಬರೂ ಸ್ವಾಭಿಮಾನಿ ಆಗಿದ್ದರು ನಿನ್ನನ್ನು ಕಾಣಲು ಬರುವುದಿಲ್ಲ ಎಂದು ಬಂದಿದ್ದಳಲ್ಲ ಇವಳು. ದೇವಸ್ಥಾನದವರೆಗೂ ಒಳಬರದೆ ಕುಳಿತಿದ್ದಳಲ್ಲ ಹೊರಗೆ, ಇನ್ನು ಅವಳಾಗಿಯೇ ಬಂದೇ ಬರುವಳೆಂದು ತಾಯಿಯೂ ಕಾಯುತ್ತಿದ್ದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.